ಹರಿಕ್ಷೀರಾಮಧರ್ಮರಿಪೋರ್ಮನಃ ವಿಹರಾಹರಹಶ್ಚಿತ್ರಚಾರಿತ್ರಚತುರೋರ್ಮಿಷು. ಹಯಗ್ರೀವದಯಾ ಸಿಂಧುಃ ಅಂಧೂಕೃತಭವಾಂಬುಧಿಃ ಪ್ರಬಂಧಮಪ್ರತಿದ್ವಂದ್ವಂ ಕರೋತ್ವೇನ ಮನೇನ ಸಂ. ಆಜನ್ಮಭೂಮೇರ್ಟತೋಖಿಲೇಷು ತೀರ್ಥೇಷು ತದ್ವರ್ಣನಭಾರಮೂಢ್ವಾ ಆಯಾಸಮಸ್ಮನ್ಮೃದುಮಾನಸಸ್ಯ ವಾಯುರ್ಮುಹುಃ ಕೃಂತತು ಮಧ್ವರೂಪೀ. ವಾಗೀಶತೀರ್ಥಮುನಿವರ್ಯ ಭವದ್ದಯಾಂಬು ಯೋಗೇನ ಪಾವಯ ಮನೋಗೃಹಮನ್ವಹಂ ಮೇ. ನಾಗೇಂದ್ರತಲ್ಪಮಧಿರೋಪಯ ತತ್ಪದಾಬ್ಜ ರಾಗೇಣ ರಂಜಯ ಕಲಿಂಜಯ ತದ್ವಿವಿಕ್ರಮ್. ತೀರ್ಥಕ್ಷೇತ್ರತದೇಶಾನಾಂ ಮಾಹಾತ್ಮ್ಯಾನಿ ಯಥಾಮತಿ ವಾದಿರಾಜೋ ಯತಿ ಸ್ತೌತಿ ಪದ್ಯೈಃ ಕತಿಪಯೈಃ ಕವಿಃ. ಶ್ರೀಪಾದಂಗಳವರು ಕುಂಭಕೋಣ ಕ್ಷೇತ್ರಕ್ಕೆ ಬಂದು ಇಲ್ಲಿ ಶಾರ್ಗಪಾಣಿಯನ್ನು ಸ್ತೋತ್ರ ಮಾಡಿದ್ದಾರೆ. ಕುಂಭೇಶ್ವರನ ಸ್ತೋತ್ರ ಕಾಣೋದಿಲ್ಲ, ಅವರು ಹೋಗಿರ್ಬೋದು, ಹೋಗದೇನೋ ಇರಬಹುದು. ಮತ್ತು ಸಾರಂಗಪಾಣಿಯ ಸ್ತೋತ್ರ ಅಂತೂ ಇದೆ. ಕುಂಭಕೋಣೆ ವಸಶ್ರೀ ಶಾರ್ಂಗಮಾಚ್ಛಾದಯ ಪ್ರಭೋ ತಥಾಪ್ಯತುಲಲಾವಣ್ಯೈಃ ಜನಾಸ್ತ್ವಾಂ ಜಾನತೇಚ್ಯುತಂ. ಹೇ ವಿಷ್ಣು, ನೀನು ಕುಂಭಕೋಣದಲ್ಲಿ ವಾಸ ಮಾಡಿದರೂ ಕೂಡ, ನೀನು ಹೇಳಿದ್ದೀನಿ ಕುಂಭಕೋಣ ಅಂತಂದರೆ ಒಂದು ಗಡಿಗೆ, ಅದರ ಘೋಣ ಅಂತಂದರೆ ಕಂಠದ ಹತ್ರ, ಕಂಠ, ಅಲ್ಲಿ ನೀನು ವಾಸ ಮಾಡಿದರೂ ಕೂಡ ಮತ್ತು ಶಾರ್ಂಗ ಅನ್ನೋ ಬಿಲ್ಲನ್ನು ಕೆಳಗೆ ಹಾಕ್ಕೊಂಡು ಮಲ್ಕೊಂಡಿದ್ದಿ, ಆದರೂ ನಿನ್ನ ಮುಖದ ಲಾವಣ್ಯದಿಂದ ಜನರು ನಿನ್ನನ್ನು ವಿಷ್ಣು ಅಂತ ತಿಳ್ಕೊಂಡೇ ತಿಳ್ಕೊಳ್ತಾರೆ. ನೀನು ಎಷ್ಟು ಮುಚ್ಚಿಟ್ರು ಬಚ್ಚಿಟ್ರು ನಿನ್ನ ಮುಖದ ಲಾವಣ್ಯವನ್ನು ಏನೂ ಮಾಡಲಿಕ್ಕಾಗೋದಿಲ್ಲ ಅಂತ ಇದು ಶಾರ್ಂಗಪಾಣಿಯ ಮುಖ ಲಾವಣ್ಯವನ್ನು ವರ್ಣನೆ ಮಾಡ್ತಾರೆ. ಅಷ್ಟು ಸುಂದರವಾದಂಥ ಮುಖ ಇದು ಕುಂಭಕೋಣದಲ್ಲಿ ಸ್ತೋತ್ರ ಮಾಡಿದರು. ನೀನು ಶಾರ್ಂಗಪಾಣಿ, ಶಾರ್ಂಗ ಅಂದರೆ ಬಿಲ್ಲು, ಕೈಯಲ್ಲಿ ಬಿಲ್ಲು ಹಿಡ್ಕೊಂಡಿದ್ದಿ, ಬಾಣ ಹೂಡಿ ಬಿಡಬೇಕು, ನನ್ನ ಪಾಪದ ಮೇಲೆ ನೀನು ಬಾಣ ಹೂಡು, ನನ್ನ ಪಾಪವನ್ನು ನಾಶ ಮಾಡು ಅಂತ ಪ್ರಾರ್ಥನೆ ಮಾಡಿ ಮುಂದೆ ಸೀದಾ ಶ್ರೀರಂಗ ಕ್ಷೇತ್ರಕ್ಕೆ ಹೋಗಿದ್ದಾರೆ. ಇಲ್ಲಿಂದ ಮಧ್ಯದಲ್ಲಿ ತಂಜಾವೂರು ಅಂತ ಒಂದು ಸಿಗ್ತದೆ, ಅಲ್ಲಿ ಹೋಗಿಲ್ಲ ವಾದಿರಾಜ ಸ್ವಾಮಿಗಳು ಅಂತ ಕಾಣುತ್ತೆ, ಅದರ ಸ್ತೋತ್ರ ಇಲ್ಲ ತಂಜಾವೂರಿಂದು. ತಂಜನ ಅಂತ ಒಬ್ಬ ಅಸುರ ಇದ್ದ ಜಾಗ ಅದು. ಅವನು ಎಲ್ರಿಗೂ ಪೀಡಾಕರನಾಗಿ ದೈತ್ಯ ಇದ್ದ ತಂಜನ ಅಂತ ಅವನ ಹೆಸರು. ಅವನನ್ನು ಪರಮಾತ್ಮ ಸಂಹಾರ ಮಾಡ್ತಾನೆ, ರುದ್ರದೇವರು ಸಂಹಾರ ಮಾಡ್ತಾರೆ. ಅವನ ಊರದು ತಂಜನ ಊರು ಹೋಗಿ ತಂಜಾವೂರು ಅಂತ ಆಗಿದೆ. ಇದು ತಂಜಾವೂರಿನಲ್ಲಿರ್ತಕ್ಕಂಥ ಲಿಂಗ ಚೋಳ ವಂಶದ ರಾಜ ಒಬ್ಬ ರಾಜರಾಜೇಶ್ವರ ಅಂತನ್ನುವನು ತನ್ನ ಸ್ವಪ್ನ ಸೂಚನೆಯಂತೆ ನರ್ಮದಾ ನದಿಗೆ ಹೋಗಿ ಆ ನರ್ಮದಾ ನದಿಯಿಂದ ತಂದ ಲಿಂಗ ಇದು. 3 ಅಡಿ ಎತ್ತರದ ಲಿಂಗ. ಆದ್ದರಿಂದ ಇದಕ್ಕೆ ವೈಶಿಷ್ಟ್ಯ ನರ್ಮದಾ ತೀರದಿಂದ ಬಂದದ್ದು ಅಂತ. ಇದು ತಂಜಾವೂರಿನ ರುದ್ರದೇವರ ಇತಿಹಾಸ ಅಷ್ಟೇ. ತಂಜಾವೂರು ಬಹಳ ಪ್ರಸಿದ್ಧವಾದದ್ದು ಲೈಬ್ರರಿಗೆ. ಅದು ಸಂಸ್ಕೃತ ಗ್ರಂಥಗಳ ಲೈಬ್ರರಿ. ಇವತ್ತಿಗೂ ಕೂಡ 25,000 ಹೆಚ್ಚು ಅಪ್ರಕಟಿತ ಹಸ್ತಪ್ರತಿ ಗ್ರಂಥಗಳು ತಂಜಾವೂರು ಲೈಬ್ರರಿಯಲ್ಲಿ ಇದೆ ಅಂತ ಬೇಗ ಶೋಧನೆ ಮಾಡುವವರೆಲ್ಲ ಇಲ್ಲಿ ಬಂದು ಆ ಗ್ರಂಥಾಲಯ ಶೋಧನೆ ಮಾಡ್ತಾರೆ. ತಂಜಾವೂರು ಗ್ರಂಥಾಲಯ ಅಂದರೆ ಸಂಸ್ಕೃತದ ಅಪ್ರಕಟಿತ ಹಳೆಯ ಕೃತಿಗಳು ಎಲ್ಲವನ್ನೂ ಕೂಡ ಸಂಗ್ರಹ ಮಾಡಿಟ್ಟಂಥ ಒಂದು ಗ್ರಂಥಾಲಯ. ಅದರಿಂದ ಸ್ವಲ್ಪ ದೂರ ಹೋದರೆ ಕಾವೇರಿ ತೀರದಲ್ಲೇನೆ ರಾಘವೇಂದ್ರ ಸ್ವಾಮಿಗಳಿಗೆ ಸನ್ಯಾಸ ಆದ ಜಾಗ. ಈ ತಂಜಾವೂರಿಗೆ ಸೇರಿದ್ದು ಒಂದು 5 ಕಿಲೋಮೀಟರ್ ದೂರದಲ್ಲಿ ದೊಡ್ಡ ಮಠ ಇದೆ. ತಂಜಾವೂರಿನ ರಾಜ ಒಬ್ಬ ರಾಯರ ಭಕ್ತ. ಯಾವಾಗಲೂ ರಾಯರನ್ನು ದರ್ಶನ ಮಾಡಬೇಕು ಅಂತ ಅವನಿಗಿತ್ತಂತೆ. ಒಂದ್ಸಲ ರಾಯರು ಕನಸಿನಲ್ಲೇ ಹೇಳಿದ್ರಂತೆ, ಎಲ್ಲೋ ಇದ್ದಾಗ, ನಾನು ಒಂದು ಹಾವಿನ ರೂಪದಲ್ಲಿ ಬರ್ತಾ ಇರ್ತೀನಿ, ನನ್ನ ಬೆನ್ನತ್ತಿಕೊಂಡು ನೀನು ಬಾ, ಎಲ್ಲಿ ನಾನು ನಿಂತು ಕಣ್ಮರೆ ಆಗ್ತೇನೆ ಅಲ್ಲಿ ನನ್ನ ಸನ್ನಿಧಾನ ಇರ್ತದೆ ಅಂತ ರಾಯರೇ ಹೇಳಿದ್ರಂತೆ. ಹಾವಿನ ರೂಪದಲ್ಲಿ ಬಂದಿದ್ದಾರೆ. ಆ ರಾಜನೂ ಕೂಡ ಹಿಂಬಾಲಿಸಿಕೊಂಡು ಬಂದ. ಈ ತಂಜಾವೂರಿನ ಶಿವದೇವಾಲಯ ಏನಿದೆ ಅಲ್ಲಿಂದ ಒಂದು 5 ಕಿಲೋಮೀಟರ್ ದೂರದ ಕಾವೇರಿ ತೀರದಲ್ಲಿ ಹಾವು ನಿಂತಿತ್ತು. ಅಲ್ಲೇನೆ ವೃಂದಾವನ ಪ್ರತಿಷ್ಠೆ ಮಾಡಿ ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದ ಆ ರಾಜ. ಇವತ್ತಿಗೂ ಆ ವೃಂದಾವನ ಇದೆ. ಅಲ್ಲಿ ವಿಶೇಷವಾಗಿ ಶೇಷದೇವರ ಆಕಾರವೂ ಇದೆ. ಆ ವೃಂದಾವನದಲ್ಲಿ ಶೇಷದೇವರು ಕಾಣಿಸ್ತಾರೆ.
ಅದು ಯಾಕೆ ವಿಶೇಷ ರೂಪದಿಂದ ಬಂದಿರೋದು ರಾಘವೇಂದ್ರ ಸ್ವಾಮಿಗಳು. ಅಲ್ಲಿ ಮೃತ್ತಿಕೆನೂ ಕೂಡ ಕೊಡ್ತಾರೆ. ಮೃತ್ತಿಕೆ ಅಂದರೆ ಮಣ್ಣಲ್ಲ, ಅದೆಲ್ಲ ಮರಳು ಹಾಕಿರ್ತಾರೆ ವೃಂದಾವನದಲ್ಲಿ. ಅಂಥ ಒಂದು ದಿವ್ಯ ಕ್ಷೇತ್ರವೇ ಅದು. ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಮಠ ಇದೆ. ಅವರ ವಂಶಿಕರೊಬ್ಬರು, ಆ ರಾಜನ ಯಾರಿಗೆ ಕೊಟ್ಟಿದ್ನೋ ರಾಜ, ಆ ವಂಶದವರ ಅಧೀನದಲ್ಲಿ ಆ ಮಠ ಇದೆ. ದೊಡ್ಡ ಮಠ, ಬಹಳ ಜನ ಬಂದು ಹೋಗ್ತಾರೆ ಅಲ್ಲಿ. ಅಲ್ಲಿಂದ ಮುಂದೆ ಶ್ರೀರಂಗ ಕ್ಷೇತ್ರ ಹೋಗಿ ಇವತ್ತು ತಂಗುವುದು ಶ್ರೀರಂಗದಲ್ಲಿ. ದಾರಿಯಲ್ಲಿ ಕೇವಲ ತಂಜಾವೂರು ದರ್ಶನ ಬಾಗಿಲು ತೆಗೆದಿದ್ದರೆ, ಇಲ್ಲದೇ ಇದ್ದರೆ ಅದಂತೂ ರಾಯರ ವೃಂದಾವನ ಅಂತೂ ಯಾವಾಗಲೂ ಓಪನ್ ಆಗೇ ಇರ್ತದೆ. ಅಲ್ಲಿ ದರ್ಶನ ಮಾಡಿ ಅದು ಹೋಗ್ಲಿಕ್ಕೆ ಸಾಧ್ಯ ಆದರೆ, ಯಾಕೆಂದರೆ ಸಣ್ಣ ಜಾಗ, ಬಸ್ ಹೋಗ್ತದೋ ಇಲ್ಲವೋ ಗೊತ್ತಿಲ್ಲ. ಮುಂದೆ ಶ್ರೀರಂಗ ಕ್ಷೇತ್ರಕ್ಕೆ ಹೋಗಬೇಕು. ಶ್ರೀರಂಗ ಬಹಳ ದಿವ್ಯವಾದ ಕ್ಷೇತ್ರ. ಶೇಷದೇವರು ತಾವು ಎರಡು ನಾಲಿಗೆಯನ್ನು ಹೊಂದಿದ್ದಾರೆ. ಒಂದು ನಾಲಿಗೆಯಿಂದ ಶ್ರೀರಂಗನವರ ರಂಗನಾಥ ಸ್ವಾಮಿಯ ವರ್ಣನೆ, ಇನ್ನೊಂದು ನಾಲಿಗೆಯಿಂದ ಕ್ಷೇತ್ರದ ವರ್ಣನೆ. ಎರಡೂ ಮಾಡಬೇಕು ಅನ್ನೋ ಉದ್ದೇಶದಿಂದ ಎರಡು ನಾಲಿಗೆ ಮಾಡಿಕೊಂಡಿದ್ದಾರೆ ಶೇಷದೇವರು ಅಂತ ವಾದಿರಾಜರು ಹೇಳ್ತಾರೆ. ಕ್ಷೇತ್ರವೂ ಅಷ್ಟೇ ದಿವ್ಯವಾದದ್ದು, ಆ ಮೂರ್ತಿಯೂ ಅಂಥ ರಂಗನಾಥ ಸ್ವಾಮಿಯೂ ಕೂಡ ಬಹಳ ದಿವ್ಯವಾದ ಸರ್ವೋತ್ತಮ ಸುಂದರವಾದ ಮೂರ್ತಿ. ಶ್ರೀ ಇದು ಕುಂಭಕೋಣದ ಮೂರ್ತಿಯೇ ಸುಂದರ, ಇನ್ನೂ ಸುಂದರ ಅದು. ಮಧ್ವಾಚಾರ್ಯರಲ್ಲಿ ಹೋಗಿದ್ದಾರೆ. ಹೋದಾಗ ಮಧ್ವ ವಿಜಯದಲ್ಲಿ ವರ್ಣನೆ ಮಾಡ್ತಾರೆ. ಶ್ರೀರಂಗವಾಸಂ ಕೃತಮಂಗಲಂ ಸತಾಂ ಅಮಂದಧೀರ್ದೇವಮವಂದತಾಗತಃ ಕವೇರ ಕನ್ಯಾ ಹಿಮವಾಯುಸೇವಿತಂ ಅಂಭೋಜನಾಭಂ ಸಭುಜಂಗಶಾಯಿನಂ ಶ್ರೀರಂಗವಾಸಂ ಕೃತಮಂಗಲಂ ಸತಾಂ ಅಂತ ಆ ರಂಗನಾಥ ಸ್ವಾಮಿಯನ್ನು ಮಧ್ವ ವಿಜಯದಲ್ಲಿ ವರ್ಣನೆ ನೋಡಬಹುದು ನಾವು. ಅದರ ಇತಿಹಾಸ ಏನು ಅಂತಂದರೆ, ಪರಮಾತ್ಮ ಈ ಸೂರ್ಯವಂಶದ ರಾಜರಿಗೆ, ಅಂದರೆ ಅಯೋಧ್ಯೆಯಲ್ಲಿ ಆಳಿದವರೆಲ್ಲ ಸೂರ್ಯವಂಶದ ರಾಜರು, ಬ್ರಹ್ಮದೇವರಿಗೆ ತನ್ನ ಮೂರ್ತಿಯನ್ನು ಕೊಟ್ಟಂತೆ ಸ್ವಯಂ ವ್ಯಕ್ತವಾದ ಒಂದು ವಿಗ್ರಹವನ್ನು ಪರಮಾತ್ಮ ನಾರಾಯಣ ಬ್ರಹ್ಮದೇವರಿಗೆ ಕೊಟ್ಟ. ಅದು ಸ್ವಯಂ ವ್ಯಕ್ತ ವಿಗ್ರಹ. ಅದನ್ನು ಹಾಗೆಯೇ ಬ್ರಹ್ಮದೇವರು ಅನೇಕ ಋಷಿಗಳೆಲ್ಲ ಪೂಜೆ ಮಾಡ್ತಾ ಬಂದರು. ವೈವಸ್ವತ ಮನುವಿನ ಮಗ ಇಕ್ಷ್ವಾಕು ಮಹಾರಾಜ ಅಂತಿದ್ದ. ಆ ಇಕ್ಷ್ವಾಕು ಮಹಾರಾಜ ಆ ಬ್ರಹ್ಮದೇವರ ತಪಸ್ಸು ಮಾಡಿ, ಬಹಳ ಕಠಿಣ ತಪಸ್ಸು ಮಾಡಿ ಅವರನ್ನು ಒಲಿಸ್ಕೊಂಡು ಆ ರಂಗನಾಥ ಸ್ವಾಮಿಯ ವಿಗ್ರಹವನ್ನು ತಾನು ಪಡೀತಾನೆ ಇಕ್ಷ್ವಾಕು ರಾಜ. ಹೀಗೆ ಸೂರ್ಯವಂಶದ ರಾಜರಿಗೆ ಅದು ಬಂತು. ನಾರಾಯಣ ಬ್ರಹ್ಮದೇವರಿಗೆ ಕೊಟ್ಟದ್ದು. ಆಮೇಲೆ ವೈವಸ್ವತ ಮನುವಿನ ಮಗ ಇಕ್ಷ್ವಾಕು ರಾಜ ಅದನ್ನು ಪಡೆದ, ವಿಮಾನ ಸಹಿತವಾಗಿ ಪಡೆದ. ವಿಮಾನ ಅಂದರೆ ಗರ್ಭಗುಡಿ, ಗರ್ಭಗುಡಿಗೆ ವಿಮಾನ ಅಂತ ಕರೀತಾರೆ. ಆ ಗರ್ಭಗುಡಿ ಸಮೇತವಾದ ಆ ರಂಗನಾಥ ಮೂರ್ತಿಯನ್ನು ಇಕ್ಷ್ವಾಕು ಮಹಾರಾಜ ಅದನ್ನು ಪಡ್ಕೊಳ್ತಾನೆ ಬ್ರಹ್ಮದೇವರಿಂದ. ಆಮೇಲೆ ಸೂರ್ಯವಂಶದ ರಾಜರೆಲ್ಲ ಅದೇ ಮೂರ್ತಿಯನ್ನು ಆರಾಧನೆ ಮಾಡಲಿಕ್ಕೆ ಶುರು ಮಾಡಿದರು. ಅವರ ಕುಲಸ್ವಾಮಿ ಅಂತಲೇ ಆದರು ರಂಗನಾಥ. ರಂಗ ಅಂದರೆ ವಿಮಾನ, ವಿಮಾನದಲ್ಲಿರ್ತಕ್ಕಂಥ ಸ್ವಾಮಿ ರಂಗನಾಥ ಸ್ವಾಮಿ. ಚೋಳ ವಂಶದಲ್ಲಿ ಒಬ್ಬನು ಧರ್ಮವರ್ಮ ಅಂತಿದ್ದ. ಆ ಧರ್ಮವರ್ಮ ಒಂದು ಸಲ ದಶರಥ ಮಾಡಿದ ಅಶ್ವಮೇಧ ಯಾಗಕ್ಕೆ ಬಂದ. ದಶರಥ ಅಶ್ವಮೇಧ ಯಾಗ ಮಾಡಿರ್ತಾನೆ, ಎಲ್ರಿಗೂ ಆಮಂತ್ರಣ ಕೊಟ್ಟಿದ್ದ, ಧರ್ಮವರ್ಮನಿಗೂ ಕೊಟ್ಟಿದ್ದ. ಧರ್ಮವರ್ಮ ಯಾಗಕ್ಕೆ ಅಂತ ಬಂದ. ಅಲ್ಲಿ ನೋಡ್ತಾನೆ ಈ ರಂಗನಾಥ ಸ್ವಾಮಿಯ ವಿಗ್ರಹ ಇತ್ತು. ಅದ್ಭುತವಾದ ಈ ವಿಗ್ರಹವನ್ನು ತಾನು ತಗೋಬೇಕು ಅಂತ ಅವನಿಗೆ ಆಸೆ. ಊರಿಗೆ ಬಂದ, ತಪಸ್ಸು ಮಾಡಿದ, ಕಠಿಣವಾದ ತಪಸ್ಸು. ಏನಾದರೂ ಮಾಡಿ ಆ ರಂಗನಾಥ ಸ್ವಾಮಿಯ ವಿಗ್ರಹ ತನಗೆ ಬರಬೇಕು ಅಂತ. ಎಷ್ಟೋ ಜನ ಋಷಿಗಳೆಲ್ಲ ಬಂದು ಹೇಳಿದ್ರಂತೆ, ಬರ್ತಾನೆ, ಒಂದು ಕಾಲ ಬರಬೇಕು ಅದಕ್ಕೆ, ಒಂದು ಸಮಯ ಬಂದಾಗ ತಾನೇ ಬರ್ತಾನೆ, ನೀನಿಷ್ಟು ಕಠಿಣ ತಪಸ್ಸು ಮಾಡಬೇಡ, ರಾಜ್ಯಭಾರ ನಿನ್ನ ಕೆಲಸ ಮಾಡು ಅಂತ. ಆಮೇಲೆ ಅವನು ಕಾಲ ಪ್ರತೀಕ್ಷೆ ಮಾಡ್ತಾ ಇದ್ದ ಧರ್ಮವರ್ಮ ಅನ್ನೋನು, ಯಾವಾಗ ಬರ್ತಾರೆ ಸ್ವಾಮಿ ಅಂತ. ದಶರಥನ ಮಗ ಶ್ರೀರಾಮಚಂದ್ರ ರಾವಣನ ಸಂಹಾರ ಎಲ್ಲ ಮಾಡಿ ಅಯೋಧ್ಯೆಯನ್ನು ಆಡುವಾಗ ತಾನು ಪಟ್ಟಾಭಿಷೇಕ ಮಾಡಿಸ್ಕೊಂಡ. ಆವಾಗ 14 ವರ್ಷ ವನವಾಸ ಮುಗಿಸಿ ಬಂದು ಪಟ್ಟಾಭಿಷೇಕ ಆಯಿತು. ಪಟ್ಟಾಭಿಷೇಕಕ್ಕೆ ಬಂದವರಿಗೆಲ್ಲ ಏನಾದರೂ ಕೊಟ್ಟು ಕಳಿಸ್ತಾ ಇದ್ದ, ಬರಿಗೈಯಲ್ಲಿ ಯಾರನ್ನೂ ಕಳಿಸಿಲ್ಲ. ಯಾರಿಗೆ ಏನು ಬೇಕೋ ಅದನ್ನೆಲ್ಲ ಕೊಟ್ಟು ಕಳಿಸ್ತಾ ಇದ್ದ ರಾಮ. ಆಗ ವಿಭೀಷಣ ಬಂದಿದ್ದ ಅಲ್ಲಿಗೆ. ವಿಭೀಷಣ ರಾಮದೇವರ ಹತ್ರ ಕೇಳಿದನಂತೆ, ನಿಮ್ಮ ವಂಶದವರಿಂದ ಆರಾಧ್ಯನಾದಂಥ ರಂಗನಾಥ ಸ್ವಾಮಿ ವಿಗ್ರಹ ನನಗೆ ಬೇಕು, ಅದು ಕೊಡು ಅಂತ. ಅದಕ್ಕೇನಂತೆ ಅಂತ ಭಕ್ತನಾದ ವಿಭೀಷಣನಿಗೆ ರಾಮ ಆ ವಿಮಾನ ಸಹಿತವಾದ ರಂಗನಾಥ ಮೂರ್ತಿಯನ್ನೇ ಕೊಟ್ಟರು.
ವಿಭೀಷಣ ಆ ವಿಮಾನ ಸಹಿತ ರಂಗನಾಥ ಮೂರ್ತಿಯನ್ನು ಎತ್ತುಕೊಂಡು ಲಂಕೆಗೆ ಹೋಗಿ ಅಲ್ಲಿ ಪ್ರತಿಷ್ಠೆ ಮಾಡಬೇಕು ಅಂತ ಬಂದ. ಲಂಕೆಗೆ ಹೋಗಲಿಕ್ಕೆ ಅಂತ ಬಂದವನು ಈ ಕಾವೇರಿ ತೀರದ ತನಕ ಬಂದಿದ್ದಾನೆ. ಆಗ ದೇವತೆಗಳೆಲ್ಲ ಇದು ಬೇಡ, ಲಂಕೆಗೆ ಹೋಗೋದು ಬೇಡ ಅಂತ ವಿಚಾರ ಮಾಡಿ ಅವನಿಗೆ ಏನೋ ಬುದ್ಧಿ ಉಂಟು ಮಾಡಿದರು. ಆ ದೇವತೆಗಳ ಇಚ್ಛಾ ಪ್ರಕಾರ ವಿಭೀಷಣ ಆ ವಿಮಾನ ಸಹಿತ ರಂಗನಾಥ ಪ್ರತಿಮೆಯನ್ನು ಇಲ್ಲೇ ಇಟ್ಟ, ಶ್ರೀರಂಗ ಕ್ಷೇತ್ರದಲ್ಲಿ ಇಟ್ಟ. ಆವಾಗ ಅದು ಶ್ರೀರಂಗ ಕ್ಷೇತ್ರ ಆಗಿದ್ದಿಲ್ಲ. ಎರಡು ಕಡೆ ಕಾವೇರಿ, ಮಧ್ಯದಲ್ಲಿ ಒಂದಿಷ್ಟು ಒಂದು ದ್ವೀಪ. ಇವತ್ತು ಕಾವೇರಿ ದ್ವೀಪದಲ್ಲೇ ಇರೋದು ರಂಗನಾಥನ ದೇವಾಲಯ. ಆ ಎರಡೂ ಕಡೆ ಕಾವೇರಿ ಹರಿತದೆ ಆ ದೇವಾಲಯದ ಎರಡೂ ಭಾಗದಲ್ಲಿ. ಅಲ್ಲಿ ಇಟ್ಟು ತಾನು ನಿತ್ಯ ಆಹ್ನಿಕ ಮಾಡಬೇಕು ಅಂತ ತನ್ನ ಆಹ್ನಿಕಕ್ಕೆ ತೊಡಗಿದ. ಆಮೇಲೆ ಆಹ್ನಿಕ ಮುಗಿಸಿ ಬರ್ತಾನೆ. ಬಂದು ಆ ವಿಮಾನ ಸಹಿತ ರಂಗನಾಥ ಮೂರ್ತಿಯನ್ನು ಎತ್ಕೊಂಡು ಲಂಕೆಗೆ ಹೋಗೋಣ ಅಂತ ಎತ್ತಲಿಕ್ಕೆ ಹೋದರೆ ಏನು ಮಾಡಿದರೂ ಎತ್ತಲಿಕ್ಕಾಗಲಿಲ್ಲ. ಆ ರಂಗನಾಥ ಸ್ವಾಮಿಯನ್ನು ಅಲ್ಲಾಡಿಸ್ಲಿಕ್ಕಾಗಲಿಲ್ಲ, ಆ ವಿಮಾನವನ್ನು ಅಲ್ಲಾಡಿಸ್ಲಿಕ್ಕಾಗಲಿಲ್ಲ. ಆ ದ್ವೀಪದಲ್ಲಿ ಚಂದ್ರ ಪುಷ್ಕರಣಿ ಅಂತ ಒಂದಿದೆ, ಅದರ ಬಳಿಯಲ್ಲೇ ಅದನ್ನು ಇಟ್ಟಿದ್ದ. ಏನು ಮಾಡಿದರೂ ಅದನ್ನು ಚಲಿಸಲಿಕ್ಕಾಗಲಿಲ್ಲ. ಆವಾಗ ಋಷಿಗಳೆಲ್ಲ ಹೇಳಿದರಂತೆ, ಇದು ಪರಮ ಪವಿತ್ರ ಸ್ಥಳ, ಯಮುನಾ ದ್ವೀಪ ಇದು ಯಮುನಾ ಅಲ್ಲ, ಕಾವೇರಿ ದ್ವೀಪ. ಎರಡೂ ಕಡೆ ಕಾವೇರಿ ಹರಿದು ಮಧ್ಯಭಾಗದಲ್ಲಿ ಒಂದಿಷ್ಟು ನೀರಿಲ್ಲ, ದ್ವೀಪದ ಹಾಗೆ ಇದೆ. ಇಲ್ಲಿ ಪವಿತ್ರ ಸ್ಥಳ ಅಂತ ಸ್ವಾಮಿ ತಾನಾಗೇ ಇಚ್ಛೆ ಪಟ್ಟು ಇಲ್ಲಿ ಕೂತಿದ್ದಾನೆ, ನೀನು ಆ ಪ್ರಯತ್ನ ಮಾಡಬೇಡ ಅಂತ ಅಂದಿದ್ದು. ಮತ್ತು ಧರ್ಮವರ್ಮನಿಗೆ, ಈ ಜಾಗದಲ್ಲಿರ್ತಕ್ಕಂಥ ಧರ್ಮವರ್ಮನಿಗೆ ತಾನು ಒಂದು ಕಾಲಾಂತರದಲ್ಲಿ ಬರ್ತೇನೆ ಅಂತ ಸ್ವಾಮಿ ಹೇಳಿದ್ದ, ಅದನ್ನು ನಾವು ಹೇಳಿದ್ವಿ. ಅದರಿಂದ ಧರ್ಮವರ್ಮನಿಗೆ ಪೂಜೆಗಿರಲಿ, ನೀನು ಲಂಕೆಗೆ ಹೋಗು ಅಂತ ವಿಭೀಷಣನ ಕೊಟ್ಟು ಕಳಿಸಿದರು. ವಿಭೀಷಣ ಬಹಳ ದುಃಖಪಟ್ಟ, ಅಯ್ಯೋ ಕೈಗೆ ಬಂತು ಬಾಯಿಗಿಲ್ಲ ಅನ್ನೋ ಹಾಗೆ ವಿಮಾನ ಸಹಿತ ರಂಗನಾಥ ಸ್ವಾಮಿ ವಿಗ್ರಹ ಇಲ್ಲೇ ಉಳ್ಕೊಂಡು ಬಿಡ್ತಲ್ಲ ಅಂತ. ಆಗ ರಾಮದೇವರು ಹೇಳಿದ್ರಂತೆ, ನೀನೇನು ಚಿಂತೆ ಮಾಡಬೇಡ, ನೀನು ಲಂಕೆಗೆ ಹೋಗು, ಆದರೆ ನಾನು ಇಲ್ಲೇ ಕಾವೇರಿ ಮಧ್ಯದ ದ್ವೀಪದಲ್ಲಿದ್ದರೂ ಕೂಡ ನಿನ್ನ ಕಡೆ ಮುಖ ಮಾಡ್ಕೊಂಡು ಮಲ್ಕೊಂಡಿರ್ತೇನೆ ಅಂತಂದ್ರು. ಮುಖ ನಿನ್ನ ಕಡೆ ಮಾಡ್ಕೊಂಡಿರ್ತೇನೆ ಎಂದರು. ಅದು ಶೇಷಶಾಯಿ ರೂಪ, ಮುಖ ಮಾತ್ರ ದಕ್ಷಿಣಕ್ಕೆ, ದಕ್ಷಿಣಕ್ಕೆ ಮುಖ ಮಾಡಿಕೊಂಡು ಲಂಕೆಯಲ್ಲಿ ವಿಭೀಷಣನ ಮೇಲೆ ದೃಷ್ಟಿ ಹಾಕ್ತಾ ಇದ್ದಾನೆ ಸ್ವಾಮಿ ಇವತ್ತಿಗೂ ಕೂಡ.
ನೀನು ಲಂಕೆಗೆ ಹೋಗು, ನಿನ್ನ ಮೇಲೆ ದೃಷ್ಟಿ ಹಾಕ್ಕೊಂಡು ನಿನ್ನ ಕಡೆ ಮುಖ ಮಾಡಿ ನಾನು ಮಲ್ಕೋತೇನೆ ಅಂತ ಆ ರಂಗನಾಥ ಸ್ವಾಮಿ ಹೇಳಿದ ಮೇಲೆ ವಿಭೀಷಣ ಹೋಗ್ತಾನೆ. ಆಮೇಲೆ ಪ್ರತಿನಿತ್ಯ ವಿಭೀಷಣ ಬಂದು ಆ ರಂಗನಾಥ ಸ್ವಾಮಿಯನ್ನು ಪೂಜೆ ಮಾಡಿ ಹೋಗ್ತಾನೆ. ಇವತ್ತಿಗೂ ಕೂಡ ವಿಭೀಷಣ ಬರ್ತಾನೆ, ಪೂಜೆ ಮಾಡಿ ಹೋಗ್ತಾನೆ. ಉಳಿದವರೆಲ್ಲ ಪೂಜೆ ಮಾಡೋದು ಆಮೇಲೆ, ಅಯ್ಯಂಗಾರರೆಲ್ಲ. ಮೊದಲು ವಿಭೀಷಣ ಪೂಜೆ ಮಾಡಿ ಹೋಗಿರ್ತಾನೆ. ಮೊದಲೆಲ್ಲ ಎಲ್ರಿಗೂ ಕಾಣಿಸ್ಕೊಂಡು ಬರ್ತಿದ್ದಂತೆ ವಿಭೀಷಣ. ಬೆಳಗ್ಗೆದ್ದು ಲಂಕೆಯಿಂದ ಬಂದು ಪೂಜೆ ಮಾಡಿ ಹೋಗಬೇಕು. ಅವನಿಗೇನು ರಾಕ್ಷಸ ಕುಲದವರು, ಬೇಕಾದಷ್ಟು ಶಕ್ತಿ, ಲಂಕೆಯಿಂದ ಬಂದು ಪೂಜೆ ಮಾಡಿ ಹೋಗುವನು. ಒಂದು ದಿವಸ ರಥದಲ್ಲಿ ಬರುವಾಗ ಒಬ್ಬ ಬ್ರಾಹ್ಮಣ ರಥದ ಗಾಲಿಗೆ ಸಿಗಿಬಿದ್ದ. ಏನಾಯಿತು ಏನೋ, ಗಾಲಿಗೆ ಸಿಗಿಬಿದ್ದು ಸತ್ತೇ ಹೋದವನು. ಆ ಊರಿನವರೆಲ್ಲ ಸೇರಿ ಅವನನ್ನು ಬಡಿಲಿಕ್ಕೆ ಶುರು ಮಾಡಿದರು. ವಿಭೀಷಣನ್ನೇ ಹೊಡೆದು ಬಡಿದು ಎಲ್ಲ ಮಾಡ್ಲಿಕ್ಕೆ ಶುರು ಮಾಡಿದರು, ಹಿಂಸೆ ಕೊಟ್ಟರು. ಆಗ ಪುಷ್ಪಕ ವಿಮಾನಾರೂಢನಾಗಿ ಪರಮಾತ್ಮ ಶ್ರೀರಾಮದೇವರೇ ಅಲ್ಲಿಗೆ ಬಂದು, ಶ್ರೀರಂಗಕ್ಕೆ ಬಂದು ಇವನನ್ನು ಬಿಡಿಸ್ರಿ ಅಂತ ವಿಭೀಷಣನ ಬಿಡಿಸ್ತಾರೆ. ಇವನು ನನ್ನ ಭಕ್ತ, ನಾನು ಸ್ವಾಮಿ, ಶಿಕ್ಷೆ ಕೊಡೋದು ಅದನ್ನು ನನಗೆ ಕೊಡ್ರಿ, ಸಣ್ಣವ್ರು ಮಾಡಿದ್ದೆಲ್ಲ ಅಪರಾಧ ಅದು ದೊಡ್ಡವರಿಗೆ ಸೇರ್ತದೆ ಅಂತಿದೆ, ನನಗೆ ಕೊಡಿ ಅಂತಂದಾಗ ಎಲ್ಲ ಬ್ರಾಹ್ಮಣರು ಹಿಂದೇಟು ಹಾಕಿದರು. ಆಮೇಲೆ ವಿಭೀಷಣ ಇನ್ನು ಪ್ರತ್ಯಕ್ಷವಾಗಿ ನಾನು ಬರೋದಿಲ್ಲ ಅಂತ ಹೇಳಿ ಸಂಕಲ್ಪ ಮಾಡಿ ಗುಟ್ಟಾಗಿ ಯಾರಿಗೂ ಕಾಣಿಸದಂತೆ ಬಂದು ಪೂಜೆ ಮಾಡಿ ಹೋಗ್ತಾನೆ. ಅಲ್ಲಿವರೆಗೆ ಎಲ್ರಿಗೂ ಕಾಣಿಸ್ತಾ ಇದ್ದ, ವಿಭೀಷಣ ಬಂದು ಪೂಜೆ ಮಾಡೋದು ನೋಡ್ತಾ ಇದ್ರು. ಇದು ಐತಿಹ್ಯ. ಹೀಗೆ ಇಂಥ ಕ್ಷೇತ್ರ ರಂಗನಾಥ ಸ್ವಾಮಿಯ ಕ್ಷೇತ್ರ, ಗರ್ಭಗುಡಿ ಸಮೇತವಾಗಿ ತಂದದ್ದು, ಅದರ ಒಳಗಡೆ ಸ್ವಾಮಿ ಮಲಗಿ ಮುಖ ದಕ್ಷಿಣಕ್ಕೆ ಮಾಡಿದ್ದು, ಅದನ್ನೆಲ್ಲ ನೋಡಬಹುದು. ಬಹಳ ಸುಂದರವಾದಂಥ ಮೂರ್ತಿ. ವಾದಿರಾಜ ಸ್ವಾಮಿಗಳು ವರ್ಣನೆ ಮಾಡ್ತಾರೆ. ಕಾವೇರಿ ಹೃದಯೇ ವಸನ್ ಕಮಲಭೂತಾತ ಕೃಪಾ ವೀಕ್ಷಣೈ ಜೀವಾಂಹಸ್ಯಮಯನ್ ಶ್ರಿಯಾ ಚ ಧರಯಾ ಸೇವ್ಯೋತಿ ಭವ್ಯೋ ವಿಭುಃ ದೇವೈರಾವರಣಸ್ಥಿತೈಃ ಕನತಿ ಶೇಷಾಂಗಶಾಯೀ ಸದಾ ಭಾವೇ ಮೇ ವಿಧು ಪುಷ್ಕರಿಣ್ಯಧಿಪತಿಃ ಶ್ರೀರಂಗನಾಥೋಸ್ತ್ವಯಂ. ಚಂದ್ರಪುಷ್ಕರಿಣಿ ಅಧಿಪತಿಯಾದ ರಂಗನಾಥ ಸ್ವಾಮಿ ನನ್ನ ಹೃದಯದಲ್ಲಿ ವಾಸ ಮಾಡಲಿ. ಅವನು ಶ್ರೀರಂಗ ಕ್ಷೇತ್ರದಲ್ಲಿ ವಾಸ ಮಾಡಿದ್ದಾನೆ, ನನ್ನ ಅಂತರಂಗ ಕ್ಷೇತ್ರದಲ್ಲಿ ವಾಸ ಮಾಡಲಿ ಅಂತ ಕೇಳ್ತಾರೆ. ರಂಗನಾಥ ನನ್ನ ಅಂತರಂಗನಾಥ ಆಗಬೇಕು, ರಂಗಕ್ಷೇತ್ರವಾಸಿ ನನ್ನ ಅಂತರಂಗದಲ್ಲಿಯೂ ಇರಬೇಕು. ಆ ಭಗವಂತ ಮಲಗಿದ ಪರಮಾತ್ಮನನ್ನು ಶ್ರೀದೇವಿ ಭೂದೇವಿ ಪಾದ ಸಂವಹನ ಮಾಡ್ತಾ ಇದ್ದಾರೆ.
ವಾದಿರಾಜರು ಹೇಳ್ತಾರೆ, ಪ್ರಳಯ ಕಾಲದಲ್ಲಿ ಪರಮಾತ್ಮ ಮಲಗಿದ್ನಂತೆ, ಆದರೆ ಲಕ್ಷ್ಮೀದೇವಿ ಪಕ್ಕದಲ್ಲಿ ಮಲಗಿದ್ಲು. ಆ ಪಕ್ಕದಲ್ಲಿ ಮಲಗಿದ ಲಕ್ಷ್ಮೀದೇವಿಯ ಕರವಿಲಾಸದಿಂದ ಪರಮಾತ್ಮನಿಗೆ ಸರಿಯಾಗಿ ನಿದ್ದೆ ಬರಲಿಲ್ಲಂತೆ. ಪ್ರಳಯ ಕಾಲದ ಅವನ ನಿದ್ದೆ ಕಾಲ, ಅವನಿಗೆ ಸುಪ್ತಿಯ ಕಾಲ, ಮಲಗೋ ಕಾಲ. ಸೃಷ್ಟಿಕಾಲ ಅಂದರೆ ಎಚ್ಚರಿಕೆ ಕಾಲ. ಆ ಪ್ರಳಯ ಕಾಲದಲ್ಲಿ ಮಲಗಿದಾಗ ಲಕ್ಷ್ಮೀದೇವಿಯ ಕರವಿಲಾಸದಿಂದ ಸರಿಯಾಗಿ ನಿದ್ದೆ ಆಗಿದ್ದಿಲ್ಲ. ಅದಕ್ಕೆ ಸೃಷ್ಟಿಕಾಲದಲ್ಲಿಯೂ ಕೂಡ ಆ ಲಕ್ಷ್ಮೀದೇವಿಯನ್ನು ನೀನು ಪಾದ ಒತ್ತು ಅಂತ ಪಾದದ ಹತ್ರ ಕೂಡಿಸಿ ಕಾಲು ಒತ್ತಿಸ್ಕೊಂಡು ಸುಖವಾಗಿ ಮಲಗಿದ್ದಾನೆ ಅಂತ ವರ್ಣನೆ ಮಾಡ್ತಾರೆ. ಪಾದ ಒತ್ತುವಾಗ ನಿದ್ದೆ ತಾನಾಗಿ ಬಂದ್ಬಿಡ್ತದೆ. ಅಂಥ ನಿದ್ದೆ ಬರದೇ ಇದ್ದವರಿಗೂ ಪಾದ ಯಾರಾದರೂ ಒತ್ತಿದ್ರೆ ನಿದ್ದೆ ಬಂದ್ಬಿಡ್ತದೆ. ಅಲ್ಲಿ ಕರವಿಲಾಸದ ಪ್ರಶ್ನೆಯೇ ಇಲ್ಲ, ಪಕ್ಕದಲ್ಲಿ ಮಲಗಿದ್ರೆ ಅವೆಲ್ಲ. ಆದ್ದರಿಂದ ಲಕ್ಷ್ಮಿಯನ್ನು ಕಾಲಿನ ಹತ್ರ ಕೂಡಿಸ್ಕೊಂಡು ಸುಖವಾಗಿ ನಿದ್ದೆ ಮಾಡ್ತಿದ್ದೀಯಾ ಸ್ವಾಮಿ ಅಂತ ಕೇಳ್ತಾರೆ. ವಿಭೀಷಣನ ಮೇಲೆ ದೃಷ್ಟಿ ಹಾಕಬೇಕು ಅಂತ ನೀನು ಮುಖ ಈ ಕಡೆ ಹಾಕಿದ್ದಿ, ಗರ್ಭಗುಡಿ ಎದುರಿಗೆ ಬಂದವರ ಮೇಲೆಲ್ಲ ನಿನ್ನ ದೃಷ್ಟಿ ಬೀಳ್ತದೆ, ಅವರ ಪಾಪವನ್ನೆಲ್ಲ ಪರಿಹಾರ ಮಾಡು ನೀನು ಅಂತ ಕೇಳ್ಕೊಂಡಿದ್ದಾರೆ. ಶ್ರುತಿಶತ ಪರಿಗೀತ ಶುದ್ಧ ಭಾವೈರ್ಗೃಹೀತ. ಶುದ್ಧಾಂತಃಕರಣದಿಂದ ಹೋಗಬೇಕು ದೇವರ ಹತ್ರ. ಶುದ್ಧ ಭಾವೈರ್ಗೃಹೀತ. ನಿಮಗೆ ಎಷ್ಟೇ ತೊಂದರೆ ಆಗಿರಬಹುದು, ಏನೇ ಇರಬಹುದು, ಮನಸ್ಸಿನಲ್ಲಿ ಕಲ್ಮಶಗಳು, ಆದರೆ ಪರಮಾತ್ಮನ ಬಳಿ ಹೋಗುವಾಗ ನಮಗೆ ದೇವರು ಮುಖ್ಯ ಅಂತ ಶುದ್ಧ ಭಾವೈರ್ಗೃಹೀತ. ಕಮಲ ನಿಲಯದಾತ ಕಂಜನೇತ್ರ ಪ್ರತೀತ. ಬ್ರಹ್ಮದೇವರ ತಂದೆ, ಕಮಲದಂಥ ಕಣ್ಣು, ಸಕಲ ಜಗದತೀತ, ಸಕಲ ಜಗತ್ತನ್ನು ಮೀರಿದವನು, ಸರ್ವ ಸಂಪತ್ ಸಮೇತ ಪ್ರವಿಶತು ಮಮ ಚೇತಃ ಪ್ರತ್ಯಹಂ ರಂಗನಾಥ. ಪ್ರತಿನಿತ್ಯ ನನ್ನ ಮನಸ್ಸಿನಲ್ಲಿ ನೆಲೆಸಲಿ. ನೀನು ನಿದ್ದೆ ಮಾಡ್ತಾ ಇದ್ದಿ, ರಂಗಶಾಹಿಯಾಗಿದ್ದಿ, ಶ್ರೀರಂಗ ಕ್ಷೇತ್ರದ ಶಾಹಿಯಾಗಿದ್ದಿ. ನೀನು ನಿದ್ದೆ ಮಾಡಿದ್ರು ನಮಗೆ ಮಾತ್ರ ನಿದ್ದೆ ಬರೆಸಬೇಡ ಅಂತ. ನಿದ್ದೆ ಅಂದರೆ ಅಜ್ಞಾನ, ನಮಗೆ ಮಾತ್ರ ಅಜ್ಞಾನ ಬರೆಸಬೇಡ. ನೀನು ನಿದ್ದೆ ಮಾಡಿದ್ರು ನಮ್ಮ ಅಜ್ಞಾನವೆಂಬ ನಿದ್ದೆಯನ್ನು ಸದಾ ಪರಿಹಾರ ಮಾಡು. ನವಾಂಭೋಧನೀಲ ಸ್ಫುರದ್ಧೇ ಮಜಾಲ ಸ್ಮರಚ್ಚಿತ್ತಲೋಲ ಸುರಶ್ರೇಣಿಪಾಲ ಶ್ರೀರಂಗಧಾಮ ಸ್ವಯಂ ಪುಣ್ಯನಾಮ ಮಹೇಶ್ವರ್ಯ ಸೀಮಾ ಗುಣಸ್ತೋಮ ಭೂಮಾ. ಪ್ರತಿ ಕ್ಷೇತ್ರದಲ್ಲಿ ರಾಜರು ಒಂದೊಂದು ಶ್ಲೋಕದಿಂದ ಸ್ತೋತ್ರ ಮಾಡಿದರೆ ಇಲ್ಲಿ ಬಹಳ ಶ್ಲೋಕದಿಂದ ಸ್ತೋತ್ರ ಮಾಡಿದ್ದಾರೆ.
ಆ ಶೇಷಶಾಯಿಯಾಗಿದ್ದಾನೆ. ಛತ್ರಿಯಂತೆ ಆ ಪರಮಾತ್ಮನ ಮೇಲೆ 5 ಹೆಡೆ ಹಾವು. ಆ ಶೇಷದೇವರ ಪ್ರತಿಮೆ 5 ಹೆಡೆ ಛತ್ರಿಯಂತೆ ಆವರಿಸಿದೆ. 5 ವೇದಗಳನ್ನು ಪಾರಾಯಣ ಮಾಡಿಕೊಂಡು ಶೇಷದೇವರು ಇದ್ದಾರೇನೋ ಅಂತಂತ. ಭಗವಂತ ವೇದಪ್ರಿಯ, ಋಗ್ವೇದಪ್ರಿಯ, ಯಜುರ್ವೇದಪ್ರಿಯ, ಯಜುರ್ವೇದ ಸೇಮಾ ಉಮಾ ಅವಧಾರಯ ಅಂತೀವಿ. ಅದರಿಂದ ಶೇಷದೇವರು 5 ವೇದಗಳನ್ನು ಒಟ್ಟಿಗೆ ಹೇಳಬೇಕು ಅಂತ ಪಂಚಮುಖನಾಗಿ 5 ಹೆಡೆಯಿಂದ ಕೂಡ್ಕೊಂಡು ವೇದದಿಂದ ಸ್ತೋತ್ರ ಮಾಡ್ತಾ ಇದ್ದಾನೆ. ಒಂದೊಂದು ಹೆಡೆಯಲ್ಲಿಯೂ ಕೂಡ ಎರಡೆರಡು ನಾಲಿಗೆ, ಒಂದು ಕಡೆ ಕ್ಷೇತ್ರದ ಸ್ತೋತ್ರ, ಇನ್ನೊಂದು ಕಡೆ ರಂಗನಾಥನ ಸ್ತೋತ್ರ, ಎರಡೂ ಮಾಡ್ತಾ ಇದ್ದಾರೆ ಶೇಷದೇವರು. ಇನ್ನು ಚಂದ್ರ ಪುಷ್ಕರಣಿ, ಹಿತ್ವಾಹರ ಜಟಾಗಂಗಾಂ ಯತ್ರೇಂದು ರತಪತ್ತಪಃ. ಚಂದ್ರ ಇರೋದು ರುದ್ರದೇವರ ಜಟೆಯಲ್ಲಿ, ರುದ್ರ ಚಂದ್ರಶೇಖರ, ಚಂದ್ರ ಇರೋದು ರುದ್ರನ ತಲೆಯಲ್ಲಿ. ಆ ರುದ್ರದೇವರ ಜಟಾಜೂಟವನ್ನು ಬಿಟ್ಟು ಶ್ರೀರಂಗ ಕ್ಷೇತ್ರಕ್ಕೆ ಬಂದು ಇಲ್ಲಿ ತಪಸ್ಸು ಮಾಡಿದ್ದಾರೆ ರುದ್ರದೇವರು, ಇವನು ಚಂದ್ರ. ಆದ್ದರಿಂದ ಅದಕ್ಕೆ ಚಂದ್ರ ಪುಷ್ಕರಣಿ ಅಂತ ಹೆಸರು ಬಂತು. ಚಂದ್ರ ಅಲ್ಲಿ ತಪಸ್ಸು ಮಾಡಿದ ಜಾಗ. ಆದರೆ ಮಂದಭಾಗ್ಯೇನ ಸೇವ್ಯತೆ, ಮಂದಭಾಗ್ಯರಿಗೆ ಅಲ್ಲಿ ಸ್ನಾನ ಬಹಳ ದುರ್ಲಭ ಅಂತಂದಿದ್ದಾರೆ. ಈಗಂತೂ ಅದು ಹಾಗೆ ಆಗಿದೆ, ಎಲ್ಲರೂ ಹೋಗಿ ಕೆಡಿಸ್ತಾರೆ ಅಂತ ಹೇಳಿ ಬೀಗನೇ ಹಾಕಿಟ್ಬಿಟ್ಟಿದ್ದಾರೆ ಗೇಟಿಗೆ. ಬಹಳ ಕಷ್ಟಪಟ್ಟು ಅಧಿಕಾರಿಗಳು ಇನ್ಫ್ಲುಯೆನ್ಸ್ ಮಾಡಿದರೆ ಏನಾದರೂ ತೆಗೆದ್ರೆ ತೆಗಿಬೇಕಷ್ಟೆ. ನಮ್ಮ ಭಾಗ್ಯದಂತೆ ನಾವಲ್ಲಿ 2-3 ಸಲ ಸ್ನಾನ ಮಾಡಿ ಬಂದಿದ್ದೀವಿ. ಇಷ್ಟು ಹೇಳಿ ಕಾವೇರಿ ಸ್ತೋತ್ರವನ್ನು ಕೂಡ ಮಾಡಿದ್ದಾರೆ. ಕಾವೇರಿ ನಿನ್ನ ಹೃದಯದಲ್ಲಿ, ಅಂದರೆ ಎರಡು ಕಡೆ ಕಾವೇರಿ ಹರಿತಿದೆ, ಮಧ್ಯದಲ್ಲಿ ಶ್ರೀರಂಗನಾಥ ಇದ್ದಾನೆ ಅಂದರೆ ಹೃದಯದಲ್ಲಿದ್ದಾನೆ ಅಂತ ಅರ್ಥ. ಕಾವೇರಿ ಹೃದಯ ಭಾಗವೇ ಈ ರಂಗನಾಥ ಕ್ಷೇತ್ರ. ಬೇಕಾದಷ್ಟು ನದಿಗಳಿದೆ ನಮ್ಮ ಭೂಮಿ ಮೇಲೆ, ಅವೆಲ್ಲ ಮೋಕ್ಷ ಕೊಡುವ ನದಿಗಳಿದೆ. ಗಂಗಾ ನದಿ ಇವೆಲ್ಲ ಮೋಕ್ಷ ಕೊಡ್ತಕ್ಕಂಥ ನದಿ. ಆದರೆ ಕಾವೇರಿ ಮಾತ್ರ ಮುಕ್ತಿ ಭುಕ್ತಿ ಎರಡನ್ನೂ ಕೊಡುವ ನದಿ. ಕಾವೇರಿ ಭುಕ್ತಿ ಮುಕ್ತಿಪ್ರದ ನೃಣಾಂ, ಕಾವೇರಿ ಚೋಳಭೂಮಾತ. ಇದಕ್ಕೆಲ್ಲ ಚೋಳರಾಜ ಆಳಿದ್ರಿಂದ ಚೋಳಭೂಮಿ ಅಂತ ಹೆಸರು. ಈ ಚೋಳಭೂ ಮಾತೆಯಾದ ಕಾವೇರಿ ಭುಕ್ತಿ ಮುಕ್ತಿಯನ್ನು ಕೊಡ್ತಕ್ಕವಳು, ಮೋಕ್ಷನೂ ಕೊಡ್ತಾಳೆ, ಭುಕ್ತಿಯನ್ನು ಕೊಡ್ತಾಳೆ. ಅಂದರೆ ಈ ಕಾವೇರಿ ತೀರದ ಭೂಮಿ ಇದೆಯಲ್ಲ, ಬಹಳ ಸಮೃದ್ಧ ಅಂತೆ, ಒಳ್ಳೆ ಬೆಳೆ ಬೆಳೀತಕ್ಕಂಥ ಜಾಗ ಇದೆಲ್ಲ, ಉತ್ತಮ ಬೆಳೆ ಕೊಡ್ತದೆ. ಆದ್ದರಿಂದ ಭುಕ್ತಿಯನ್ನು ಮುಕ್ತಿಯನ್ನು ಕೊಡ್ತಕ್ಕಂಥ ನದಿ ಕಾವೇರಿ ನದಿ. ಕಾವೇರಿ ಋಷಿಯ ಮಗಳಾಗಿ ಹುಟ್ಟಿದವಳು ನದಿಯಾಗಿದ್ದಾಳೆ ಅಂತ ಕಾವೇರಿಯನ್ನು ವರ್ಣನೆ ಮಾಡಿ ಮುಂದೆ ರಾಮೇಶ್ವರ ವರ್ಣನೆ ಮಾಡ್ತಾರೆ. ದರ್ಭಸೇನ ಅದೆಲ್ಲ ಅಲ್ಲಿ ರಾಮೇಶ್ವರದಲ್ಲಿ ಅದನ್ನು ಶ್ರೀರಂಗದಲ್ಲಿ, ನಾಳೆ ಶ್ರೀರಂಗದಲ್ಲಿ ಹೇಳ್ತಾರೆ. ಕೃಷ್ಣ.